ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ. ಒಂದು 6-7 ನೆಲ್ಲಿಕಾಯಿ ತಗೊಂಡಿದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರು, ಪೆಪ್ಪರ್ ಬೇಕಾದ್ರೆ ಕಾಳು ಮೆಣಸನ್ನು ಅದಕ್ಕೆ ಹಾಕ್ಬೋದು, ಸ್ವಲ್ಪ ಉಪ್ಪು. ಇದಕ್ಕೆ ಬೇಕಾದ್ರೆ ನೀವು ಜೇನುತುಪ್ಪನೂ ಕೂಡ ಹಾಕ್ಬೋದು. ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಸಣ್ಣದಾಗಿ ಈ ಥರ ಕಟ್ ಮಾಡಿದ್ರೆ ಆಯ್ತು. ಕಟ್ ಮಾಡಿದ ತಕ್ಷಣವೇ ಬೇಗ ಮಾಡಬೇಕು, ಇಲ್ಲಾಂದರೆ ಇದು ಕಪ್ಪು ಕಪ್ಪಾಗುತ್ತೆ ನೆಲ್ಲಿಕಾಯಿ. ನಾನಿದು ತೊಳೆದು ಒರೆಸಿಟ್ಟಿದ್ದೆ. ಈ ಥರ ಕಟ್ ಮಾಡ್ಕೊಂಡ್ರಾಯ್ತು. ವಾರಕ್ಕೊಂದು ದಿವಸ ಯಾವಾಗಲಾರು ಕುಡಿತಾ ಇದ್ದರೆ ಕೂದಲಿಗೆಲ್ಲ ಒಳ್ಳೆಯದು ನೆಲ್ಲಿಕಾಯಿ ಜ್ಯೂಸು. ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಬಾಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ನಾನೆಲ್ಲ ಕಟ್ ಮಾಡಿದ್ದೀನಿ, ಎಲ್ಲ ಮಿಕ್ಸಿ ಬಾಕ್ಸಿಗೆ ಹಾಕೋಣ. ಇದ್ರ ಜೊತೆನೇ ಉಪ್ಪು ಹಾಕ್ತೀನಿ ನಾನು, ಸ್ವಲ್ಪ ಸ್ವಲ್ಪ ಪೆಪ್ಪರ್ನ ಹಾಕ್ತೀನಿ ಅದ್ರ ಜೊತೆನೇ ರುಬ್ಬೋದಕ್ಕೆ. ಇದನ್ನು ರುಬ್ಬಬೇಕಿದೆ. ನೋಡಿ, ರುಬ್ಕೊಂಡಿದ್ದೀನಿ. ಇದಕ್ಕೆ ನೀರು ಸೇರಿಸೋಣ ಸ್ವಲ್ಪ. ರುಬ್ಬುವಾಗ ಸ್ವಲ್ಪ ನೀರು ಹಾಕಿದ್ದೆ ನಾನು. ಇದನ್ನು ನೀಟಾಗಿ ಸೋಸ್ಕೊಳ್ಳೋಣ ಇದಕ್ಕೆ ಗ್ಲಾಸಿಗೆ. ಜಾಸ್ತಿ ಕೂಡ ಮಾಡ್ಬೋದು, ನಾನು ಒಂದೇ ಗ್ಲಾಸ್ ಮಾಡಿರೋದು. ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು, ತುಂಬಾ ಒಳ್ಳೆಯದು. ನೋಡಿ, ನೀಟಾಗಿ ಎಲ್ಲ ಸೋಸ್ಕೊಂಡಿದ್ದೀನಿ ನೀಟಾಗಿ. ನೋಡಿ, ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಯಿತು. ಇದು ತುಂಬ ಒಗ್ರಿರುತ್ತೆ, ನೀವು ಬೇಕಂದರೆ ಸ್ವಲ್ಪ ಜೇನುತುಪ್ಪ ಹಾಕ್ಕೋಬೋದು. ನಾನು ಹೇಳದ್ನಲ್ಲ, ಟೇಸ್ಟ್ ತುಂಬ ಒಗ್ರೊಗ್ರಾಗಿರುತ್ತೆ, ಆದರೂ ತುಂಬ ಒಳ್ಳೆಯದು. ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಒಳ್ಳೆಯದು ಇದು. ನೀವು ಮನೇಲಿ ಮಾಡಿ. ಇದು ನೀವು ಅದರದ್ದು ಒಟ್ಟು ಬರುತ್ತಲ್ಲ, ಅದನ್ನು ಬೇಕಾದ್ರೆ ತಲೆಗೆ ಹಾಕ್ಬೋದು. ಕಾಳು ಮೆಣಸು ಮತ್ತು ಉಪ್ಪು ಸೇರಿಸಿಲ್ಲ ಅಂದರೆ ಅದನ್ನು ಅಲೋವೆರಾ ಜೊತೆ ಸೇರಿಸಿ ರುಬ್ಬಿ ತಲೆಗೆ ಹಾಕ್ಬೋದು. ಉಳಿದಿರೋದು ಇದರಲ್ಲಿ ಒಟ್ಟು ಬಂತಲ್ಲ, ಅದನ್ನು ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ರಿಗೂ ಬಾಯ್ ಬಾಯ್.